ನಾನು ರವಿ ದೊಡವಾಡ್, ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದ ಸಮಾಜ ಸೇವಕರು ಹಾಗೂ J B T V news twenty four into seven ಮುಖ್ಯಸ್ಥರಾದ ಸದಾಶಿವ ಪೂಜಾರಿ ಅವರು ಜ್ಞಾನರಂಚನ ಸೋಷಿಯಲ್ ಫೌಂಡೇಶನ್ ಮಹಾರಾಷ್ಟ್ರ ಅವರ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾತ್ಮ ಗಾಂಧಿ ಮಾನವ ಸೇವಾ ನ್ಯಾಷನಲ್ ಅವಾರ್ಡ್ ಅನ್ನು ಸ್ವೀಕರಿಸಲು ದಿನಾಂಕ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗೋವಾ ರಾಜ್ಯಕ್ಕೆ ತೆರಳುತ್ತಿರುವ ನಮ್ಮೆಲ್ಲರ ನೆಚ್ಚಿನ ಸದಾಶಿವ ಪೂಜಾರಿ ಅವರಿಗೆ ನಮ್ಮ ಜೆ ಬಿ ಟಿವಿ ನ್ಯೂಸ್ ತಂಡದಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಮಸ್ಕಾರ, ಜೈ ಭೀಮ್. ಯಾಕಂದ್ರೆ J B T V twenty four seven award ಇದು ಸಿಕ್ಕಿದ್ದು ನಮ್ಮ ಹೆಮ್ಮೆ ಜೆ ಬಿ ಟಿವಿ ಎಲ್ಲ ತಂಡಗೆ. ಯಾಕಂದ್ರೆ ಈ ಅವಾರ್ಡ್ ಸಿಗ್ಬೇಕಾದ್ರೆ ಅದು ಅಸಮಾರ್ಯ ಅಲ್ಲ. ಇದು ಅವಾರ್ಡ್ ತಗೋಬೇಕಾದ್ರೆ ಎಷ್ಟು ಕಷ್ಟ ಐತೆ ಅನ್ನೋದು ಮಂದಿಗೆ ಗೊತ್ತಿದೆ. ಯಾಕಂದ್ರೆ ನಮ್ಮ ಸದಾಶಿವ ಪೂಜಾರಿ ಅವರ ಶ್ರಮ ಭಾಳ ಇದೆ ಇದಕ್ಕೆ, ಜೆ ಬಿ ಟಿವಿಗೆ. ಅದಕ್ಕಾಗಿ ಈ ಗೋವಾಕ ಎರಡನೇ ತಾರೀಕು ಈ ಅವಾರ್ಡ ತಗೋಕ ಹೊಂಟಿದ್ದಾರೆ. ಅದಕ್ಕೆ ನಮ್ಮ ಜೆ ಬಿ ಟಿವಿ ಎಲ್ಲ ತಂಡಗಳಿಂದ ಅವರಿಗೆ ಚಿರು ಚಿರಋಣಿಯಾಗಿ ನಾವು ಇರ್ತೀವಿ. ಯಾಕಂದ್ರೆ ಅವರು ಮಾಡುವ ಕೆಲಸಗಳಿಗೆ ಯಾವತ್ತೂ ನಮ್ಮ ಜೆ ಬಿ ಟಿವಿ ತಂಡದಿಂದ ಸಪೋರ್ಟ್ ಇರುತ್ತೆ. ನಮಸ್ಕಾರ, ಜೈ ಭೀಮ್.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ನಮ್ಮ J B T V news twenty four into seven ನಮ್ಮ ಮುಖ್ಯಸ್ಥರಾದ ಸದಾಶಿವ ಪೂಜಾರಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ ಈ ಅವಾರ್ಡ್ಗಾಗಿ. ಈ ಅವಾರ್ಡ್ ಅವರಿಗೆ ಅಂತ.
ನಮ್ಮ ನೆಚ್ಚಿನ J B T V news twenty four into seven ಮುಖ್ಯಸ್ಥರು ಹಾಗೂ ಸಹೋದರ ಸ್ವರೂಪಿಗಳಾದ ಸದಾಶಿವ ಪೂಜಾರಿ ಅವರಿಗೆ ಜ್ಞಾನರಂಜನ್ ಸೋಷಿಯಲ್ ಫೌಂಡೇಶನ್ ಮಹಾರಾಷ್ಟ್ರ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾತ್ಮ ಗಾಂಧಿ ಮಾನವ ಸೇವಾ ನ್ಯಾಷನಲ್ ಅವಾರ್ಡ್ ಅನ್ನು ಕೊಟ್ಟಿದ್ದಕ್ಕೆ ನಮ್ಮೆಲ್ಲರಿಗೂ ಹೆಚ್ಚಿನ ಸಂತೋಷ. ಸ್ವೀಕರಿಸಲು ತೆರಳುತ್ತಿರುವ ದಿನಾಂಕ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗೋವಾ ರಾಜ್ಯಕ್ಕೆ. ಆ, ಇವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು J B T V news twenty four into seven ವತಿಯಿಂದ.
ನಮ್ಮ ಜೆ ಬಿ ಟಿ ನ್ಯೂಸ್ ಮುಖ್ಯಸ್ಥರಾದ ಸದಾಶಿವ ಪೂಜಾರಿ ಅವರಿಗೆ ಅವಾರ್ಡ್ ಸಿಕ್ಕಿದ್ದಕ್ಕೆ ಧನ್ಯವಾದಗಳು ಅವರಿಗೆ.
ನಮ್ಮ ಜೆ ಬಿ ಟಿವಿ ನ್ಯೂಸ್ ಸದಾಶಿವ ಪೂಜಾರಿ ಅವರಿಗೆ ಮಹಾತ್ಮ ಗಾಂಧಿ ಮಾನವ ಸೇವಾ ನ್ಯಾಷನಲ್ ಅವಾರ್ಡ್ ಸಿಕ್ಕಬೇಕಾಗಿ ನಮಗೆ ತುಂಬಾ ಖುಷಿಯಾಗಿದೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.
ನನ್ನ ಹೆಸರು ದಶರಥ್ ರಮೇಶ್ ಮೇತ್ರಿ ಅಂತ, ಜೆ ಬಿ ನ್ಯೂಸ್ ಮುಧೋಳ್ ತಾಲೂಕು ವರದಿಗಾರ. ನಮ್ಮ ಮುಖ್ಯಸ್ಥರಾದ ಜೆ ಬಿ ಟಿವಿ ಮುಖ್ಯಸ್ಥರಾದ ಸದಾಶಿವ ಪೂಜಾರಿ ಅವರು ನ್ಯಾಷನಲ್ ಅವಾರ್ಡ್ ಸಿಕ್ಕಿದ್ದು ನಮಗೆ ಖುಷಿ ತಂದ ವಿಷಯ. ಆ, ಅವರಿಗೆ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳು.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆ, ಸದಾಶಿವ ಪೂಜಾರಿ ಅಂತ ಹೇಳಿ J B T V news twenty four seven ಇದನ್ನ ನಾವು ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಪರಶುರಾಮ್ ಮೇತ್ರಿ ಅವರು ಹಾಗೂ ಸಾಕಷ್ಟು ಜನ ಎಲ್ಲರೂ ಕೂಡ್ಕೊಂಡು ಇದನ್ನ ಸ್ಟಾರ್ಟ್ ಮಾಡಿದ್ವಿ. ಇವತ್ತಿನ ದಿನ ಇದು ಸಾಕಷ್ಟು ತಾವೆಲ್ಲರೂ ನೋಡ್ತಾ ಇದೀರಿ, ಒಳ್ಳೆ ಒಳ್ಳೆ ನ್ಯೂಸ್ಗಳನ್ನ ಕೊಡ್ತಾ ಇದೀವಿ. ಆಮೇಲೆ ಸಮಾಜ ಮುಖಿಯಾಗಿ ಸಾಕಷ್ಟು ಕೆಲಸ ಮಾಡ್ತಾ ಇದೀವಿ. ಇದ್ರ ಜೊತೆಗೆ ಹಿಂದೂ ಕೂಡ ಸಾಕಷ್ಟು ಸಮಾಜ ಸೇವೆಯನ್ನು ಮಾಡಿದೀವಿ. ಇದನ್ನು ಗುರುತಿಸಿ ಆ ಜ್ಞಾನ ರಂಚನ ಸೋಷಿಯಲ್ ಫೌಂಡೇಶನ್ ಮಹಾರಾಷ್ಟ್ರ ಇವರು ನಮ್ಮ ತಂಡ ಕೆಲಸ ಚೆನ್ನಾಗಿ ಕೆಲಸ ಮಾಡೋದನ್ನ ನೋಡಿ ನಮ್ಗೆ J B T news twenty four seven ಮತ್ತು ಸೇವಾ ನೋಡಿ ನಮಗ್ ಮಹಾತ್ಮ ಗಾಂಧಿ ಮಾನವ ಸೇವಾ ನ್ಯಾಷನಲ್ ಅವಾರ್ಡ್ ಅನ್ನ ಆ, ಕೊಡ್ಮಾಡೈತಿ. ಅದಕ್ಕೆ ನಮ್ಮೆಲ್ಲರಿಗೂ ಇದು ಇದ್ರ ನಮ್ಗೆ ಬಹಳಷ್ಟು ಖುಷಿ ಅನ್ಸ್ತೈತಿ. ಯಾಕಂದ್ರೆ ನಮ್ಮ ತಂಡ ಎಲ್ಲ ಚೆನ್ನಾಗಿ ಮಾಡಿದ್ದಕ್ಕೆ ನಮ್ಗೆ ಅವಾರ್ಡ್ ಸಿಕ್ಕೈತಿ. ಅದ್ರ ಜೊತೆಗೆ ನಾವು ಅಕ್ಟೋಬರ್ ಎರಡು ಗೋವಾದೊಳಗ ಕಲಾ ಅಕಾಡೆಮಿ ಅಕಾಡೆಮಿ ಒಳಗ ಆ, ಸಾಕಷ್ಟು ಜನ ಗಣ್ಯರು, ಮಹಾರಾಷ್ಟ್ರ ಮುಖ್ಯಮಂತ್ರಿ ಅವ್ರು ಬರ್ತಾ ಇದಾರೆ. ಅದ್ರ ಜೊತೆಗೆ ಗೋವಾದವ್ರು ಸಾಕಷ್ಟು ಜನ ಮು- ಆ, ಸರ್ಕಾರದವ್ರು ಅದ್ರೊಳಗೆ ಕಾರ್ಯಕ್ರಮದಾಗ ಭಾಗವಹಿಸಾಕ್ತಾರ. ಅದ್ರ ಜೊತೆಗೆ ಇನ್ನು ಮುಂದೆ ನಾವು ಇನ್ನೂ ಚೆನ್ನಾಗಿ ಜನರಿಗೆ ಏನ್ ಮೆಸೇಜ್ ಅನ್ನು ಕೊಡ್ಬೇಕು ಅಂತ ವರದಿಗಳನ್ನ ಮಾಡಕ್ ನಮ್ ಟೀಮ್ ಕೂಡ ಸನ್ನದ್ಧ ಆಗೈತಿ. ಅದ್ರ ಜೊತೆಗೆ ಆ, ಸಾಕಷ್ಟು ಜನ ನಮ್ ನ್ಯೂಸ್ ಅನ್ನ ನೋಡಿ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೀರಿ. ಇನ್ನು ಮುಂದೂ ಕೂಡ ತಮಗ ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಅದ್ರ ಜೊತೆಗೆ ನಮ್ ನಾವೇನ್ ನ್ಯೂಸ್ ಮಾಡ್ತೇವೆ ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದ್ರ ಜೊತೆಗೆ ಶೇರ್ ಮಾಡಿ. ನಮಗೆ ನೀವು ಮುಂದೂ ಕೂಡ ಸಪೋರ್ಟ್ ಮಾಡ್ತೀರಿ, ನಮ್ ಜೊತೆ ನೀವು ಇರ್ತೀರಿ ಅಂತ ಹೇಳ್ತಾ ತಮಗ ಧನ್ಯವಾದ ಹೇಳ್ತಾ.